ನಮಸ್ಕಾರ ರೀ. ಇವತ್ತು ನಾನು ಏನು ಮಾಡಕತ್ತೀನಿ ಅಂತಂದ್ರೆ, ಮನ್ಯಾಗ ಹಬ್ಬ ಹುಣ್ಣಿಮೆ ಹಿಂಗಂಥೇಳಿ ಫಂಕ್ಷನ್ ಐತ್ರಿ. ಹಿಂಗಾಗಿ ಎಲೆ ಭಾಳ ತರಿಸಿದ್ವಿ, ಭಾಳ ಉಳಿದು ಬಿಟ್ಟಿದ್ವು ನೋಡಿರಿ. ಅದಕ್ಕೆ ಒಂದು ಸ್ವಲ್ಪ ಎಲೆ ಹಾಕಿ ಚಿತ್ರಾನ್ನ ಮಾಡ್ಕೊಂಬಿಡೋಣ ಅಂತ ಮಾಡಿದ್ದೆ ನೋಡಿರಿ, ವೀಳ್ಯದೆಲೆ ಚಿತ್ರಾನ್ನ. ಚಲೋತ್ನಾಗಿ ಫಸ್ಟ್ ಎಲೆ ತೊಳ್ಕೊಂಬಿಡ್ಬೇಕು ನೋಡಿರಿ. ಎಲೆ ತೊಳ್ಕೊಂಡು ಒಂದು ನಾವು ಅರ್ಧ ಕೆ ಜಿ ಅನ್ನಕ್ಕೆ ಒಂದು ಇಪ್ಪತ್ತು ಎಲೆ ತೊಗೊಂಡಿನಿ. ಚಲೋತ್ನಾಗ ತೊಳ್ಕೊಂಡು ಹೊಲಸು ಭಾಳ ಇರ್ತಾವೆ ರೀ, ಅವನ್ನ ಹಿಂಗೆ ತುದಿ ಮತ್ತು ತುಂಬು ಕಟ್ ಮಾಡ್ಕೋಬೇಕಂತ್ರಿ ಎಲಿದು. ಯಾಕಂದ್ರೆ ಅದ್ರೊಳಗೆ ದರಿದ್ರ ದೇವತೆ ವಾಸ ಆಗಿರ್ತಾರಂತ್ರಿ, ಜ್ಯೋತಿಷ್ರು ಹೇಳ್ತಾರೆ. ನಾವೇನಂಥದ್ದೆಲ್ಲ ನಂಬುದಿಲ್ಲ ಬಿಡ್ರಿ. ಆದ್ರೆ ಕಟ್ ಮಾಡ್ಕೊಂಡು ಹಾಕ್ಬೇಕು ರೀ ಒಟ್ಟು ಸಣ್ಣಗೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಚಲೋತ್ನಾಗಿ ಎಲೆನ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಒಂದು ಇಪ್ಪ ಒಂದು ಹತ್ತು ಮೆಣ್ಸಿನ್ಕಾಯಿನ ಹುರ್ಕೋಬೇಕ್ರಿ, ಮಸ್ ಜೀರಿಗೆ ಹುರ್ಕೊಂಡು ಮಿಕ್ಸಿ ಜಾರ್ನೊಳಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು ನೋಡಿರಿ. ಆಮೇಲೆ ಒಂದು ಕಡಾಯಿಯಾಗ ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಮತ್ತು ಜೀರಿಗೆ, ಸಾಸ್ವೆ, ಕರಿಬೇವು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಕೆಂಪಾಗತನ ಹುರ್ಕೋಬೇಕು. ಆಮೇಲೆ ಒಣ ಮೆಣ್ಸಿನ್ಕಾಯಿ ಹಾಕ್ಬೇಕು ನೋಡಿರಿ. ಒಣ ಮೆಣ್ಸಿನ್ಕಾಯಿ ಲಾಸ್ಟ್ ಹಾಕ್ಬೇಕು, ಯಾಕಂದ್ರೆ ಅವು ಹೊತ್ತು ಬಿಟ್ಟರೆ ಚಲೋ ಆಗಂಗಿಲ್ಲ. ಹಿಂಗಾಗಿ ಲಾಸ್ಟ್ ಹಾಕ್ಕೊಂಡ್ರೆ ತಿನ್ನಕ್ಕೆ ಭಾರಿ ಟೇಸ್ಟ್ ಇರ್ತಾವೆ, ಕರುಮ್ ಕುರುಮ್ ಅಂಥೇಳಿ. ಈಗ ಅದು ಏನು ಫ್ರೈ ರುಬ್ಕೊಂಡಿರ್ತೀವಲ್ಲ ರೀ ಮಿಕ್ಸಿಯಾಗ, ಅದನ್ನು ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಮತ್ತು ಒಂಚೂರು ಅರಿಶಿನ, ಸ್ವಲ್ಪ ಸಕ್ರೆ ಹಾಕ್ಕೋಬೇಕು ನೋಡಿರಿ, ನಮಗೆ ಟೇಸ್ಟಿಗೆ ಹೆಂಗೆ ಬೇಕು ಹಂಗೆ ಎಲ್ಲ ಹಾಕ್ಕೊಂಡು ಚಲೋ ಹೊತ್ನ್ಯಾಗಿ ಸ್ವಲ್ಪ ಹಸಿ ಹೋಗೋದು ವಾಸನೆ ಹೋಗೋ ತನಕ ಹುರ್ಕೊಂಡು ಲಾಸ್ಟಿಗೆ ಕುಕ್ಕರ್ನ್ಯಾಗ ಅನ್ನ ಅನ್ನ ಮಾಡ್ಕೊಂಡಿರ್ತೀವಲ್ಲ ರೀ, ಅನ್ನ ಹಾಕ್ಕೊಂಬಿಡೋದು ನೋಡಿರಿ. ಇಷ್ಟು ಹಾಕ್ಕೊಂಡು ಚಲೋ ಹೊತ್ನ್ಯಾಗೆ ಎಲ್ಲ ಕೂಡಂಗೆ ಕೂಡ್ಸ್ಕೊಂಬಿಡ್ಬೇಕು ನೋಡಿರಿ ಅನ್ನನ. ಕೂಡಿಸ್ಕೊಂಡು ಮ್ಯಾಲೆ ಬೇಕಾದ್ರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೋಬೋದು. ಇರ್ಲಿಕ್ಕೆ ಏನೂ ಹಾಕ್ಕೊಲಿಕ್ಕಂದ್ರೆ ನಡಿತೈತಿ ಎಣ್ಣೆಗೆ ಮತ್ತು ಫ್ರೈ ಮಾಡಿರ್ತೀವಲ್ಲ ರೀ ಚಲೋ ಹೊತ್ನ್ಯಾಗನು ನಡಿತೈತಿ. ನಿಮ್ಮ ಆಪ್ಷನಲ್ ಅದು, ಬೇಕಾದ್ರೆ ಹಾಕ್ಕೋರಿ, ಬೇಡ ಬಿಡಿರಿ ತುಪ್ಪನ. ಹಿಂಗೆ ಚಲೋ ಹೊತ್ನ್ಯಾಗ ಕಲ್ಸ್ಕೊಂಬಿಡ್ಬೇಕು ನೋಡಿರಿ. ಕಲ್ಸ್ಕೊಂಡ್ರೆ ರುಚಿ ರುಚಿಯಾದ ಸೂಪರಾಗಿ ಸೂಪರಾದಂಥ ಅನ್ನ ರೆಡಿ ಆಗುತ್ತೆ ನೋಡಿರಿ. ಮಾಡಿದಾಗ ಕಂಪಲ್ಸರಿ ಎಲೆ ಯೂಸ್ ಮಾಡಬೇಕು ಅಂತಿದ್ರು. ಈಗ ಯಾರೂ ಕೆಂಪಾಕತಿ ಬಾಯಿ ಅಂಥೇಳಿ ಎಲೆನ ಹಾಕ್ಕೊಳಂಗಿಲ್ಲ. ಅವಾಗ ಈ ಟೈಪ್ ಮಾಡಿ ನಾವು ಹೆಂಗಾರ ಎಲೆ ಹೊಟ್ಯಾಗ ಕಳ್ಸ್ಕೊಬೇಕು, ಅದಕ್ಕೆ ಈ ಟೈಪ್ ಮಾಡ್ಕೇಶಿ ಊಟ ಮಾಡ್ಬೋದು ನೋಡಿರಿ. ನೀವು ಒಂದು ಸಲ ಟ್ರೈ ಮಾಡಿರಿ, ಹೆಂಗೈತಿ ಎಲೆ ಚಿತ್ರಾನ್ನ ಅಂಥೇಳಿ. ಇದು ನಂದು ಇವತ್ತಿಂದು ಚಿತ್ರಾನ್ನ ಮಾಡಿದ್ದು ಎಷ್ಟು ಚಲೋ ಆಗಿತ್ತಂದ್ರೆ ಸೂಪರ್ ಟೇಸ್ಟ್ ಆಗಿತ್ತು ರೀ ಚಿತ್ರಾನ್ನ. ಬೇಕಾದ್ರೆ ಸ್ವಲ್ಪ ಮ್ಯಾಲೆ ತುಪ್ಪನೂ ಹಾಕ್ಕೋಬೋದು. ಇದಕ್ಕೇನು ಲಿಂಬೆಹಣ್ಣು ಗಿಂಬೆಹಣ್ಣು ಏನೂ ಬೇಕಾಗಿಲ್ಲ ನೋಡಿರಿ, ಇಷ್ಟ ಊಟ ಮಾಡಿಬಿಡೋದು ಇದನ್ನು. ಭಾರಿ ರುಚಿ ಅಂದ್ರೆ ರುಚಿಯಾಗಿತ್ತು ನೋಡಿರಿ. ನೀವು ಮನ್ಯಾಗ ಒಂದು ಸಲ ಟ್ರೈ ಮಾಡಿರಿ, ಹೆಂಗಾಗುತ್ತೆ ಅಂಥೇಳಿ ನನಗೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ಅಡುಗೆ ಐಟಮ್ ಒಳಗೆ ಸಿಗ್ತೀನಂತ್ರಿ. ನಮಸ್ಕಾರ.